ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಇದು ನಾನು ಒಂದು ಇವೆಂಟ್ಗೆ ಹೋಗಿದ್ದೆ. ಯಾವುದದು ಅಂತ ಹೇಳಿದ್ರೆ ನಾಡ ಹಬ್ಬ ನಾಗರ ಪಂಚಮಿ. ಈ ಒಂದು ಕಾರ್ಯಕ್ರಮವನ್ನು uttara karnataka ದ ಒಂದು ಗ್ರೂಪ್ ಏನು ಮಾಡಿದ್ದಾರೆ, ಅವರು ಆಯೋಜನೆ ಮಾಡ್ತಾ ಇದ್ದಾರೆ. ಈಗ ಒಂದು ನಾಲ್ಕು ವರ್ಷದಿಂದ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಅವರು ಆಯೋಜನೆಯನ್ನು ಮಾಡ್ತಾ ಇದ್ದಾರೆ. ಇದು ಬಂದು ಪ್ಯಾಲೇಸ್ ಗ್ರೌಂಡ್, ಬ್ಯಾಂಗ್ಳೂರ್ ಪ್ಯಾಲೇಸ್ ಗ್ರೌಂಡಲ್ಲಿ ವೈದೇಹಿ ಕಲ್ಯಾಣ ಮಂಟಪದಲ್ಲಿ ನಡೆದಿದ್ದು. ಇಲ್ಲಿ ನಾಗರ ಪಂಚಮಿಯನ್ನು ನಾವು ಬಿಡಬಾರ್ದು, ಮಾಡಬೇಕು. ಎಲ್ಲರೂ ಸಹ ಇವಾಗ ಆಧುನಿಕ ಜೀವನ ಶೈಲಿಗೆ ಹೊಂದ್ಕೊಂಡಿದ್ದಾರೆ, ಹಬ್ಬಗಳನ್ನು ಮರೀತಾ ಇದ್ದಾರೆ. ಈ ಥರದ ಒಂದು ಉದ್ದೇಶ ಇರಬಾರ್ದು, ನಮ್ಮ ಹಬ್ಬಗಳನ್ನು ನಾವು ಮಾಡಬೇಕು ಅನ್ನೋದರ ಒಂದು ದೃಷ್ಟಿಕೋನದಿಂದ ಎಲ್ಲರೂ ಸಹ, ಅಂದರೆ ಹೆಣ್ಮಕ್ಳು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಹೋಗಬೇಕು. ಸೊ ಇಲ್ಲಿ ಹೋದಾಗ ನಿಜವಾಗ್ಲೂ ಒಂದು ಮನೆಗೆ ಹೋದಂತಹ ವಾತಾವರಣವನ್ನು ಅವರು ನಿಜವಾಗ್ಲೂ ಅದನ್ನು ಕ್ರಿಯೇಟ್ ಮಾಡಿದರು. ಎಲ್ಲರಿಗೂ ಸಹ ಯಾರೆಲ್ಲ ಹೋಗಿದ್ರು ಅವ್ರಿಗೆ ಈ ತವರು ಮನೆಗೆ ಹೋದಾಗ ಏನೆಲ್ಲ ಕೊಡ್ತಾರೋ ಅಂದರೆ ಕುಂಕುಮ, ಅರಿಶಿಣ, ಬಳೆ, ಆಮೇಲೆ ಗಿಫ್ಟು. ಗಿಫ್ಟ್ ಅಂದ್ರೇನು, ಒಂದು ಸ್ಟೀಲ್ ಬಾಕ್ಸ್ ಕೊಟ್ಟಿದ್ದಾರೆ ಚೆನ್ನಾಗಿರೋದು. ಆ ಒಗ್ಗರಣೆ ಬಾಕ್ಸ್ ಬರುತ್ತಲ್ಲ ದೊಡ್ಡದೊಂದು, ಆ ಥರದ್ದೊಂದು ಕೊಟ್ಟಿದ್ದಾರೆ, ಬ್ಯಾಗ್ ಕೊಟ್ಟಿದ್ದಾರೆ. ಸೊ ನಾವು ಹೋಗಿ ಹೋದಾಗ ತುಂಬ ಚೆನ್ನಾಗಿ ಬರಮಾಡಿಕೊಂಡ್ರು. ಆಮೇಲೆ ತುಂಬ ಆಟಗಳನ್ನು, ಹೆಣ್ಮಕ್ಳ ಆಟಗಳನ್ನು ಅವರು ಆಟ ಆಡಿಸಿದ್ರು. ತವರು ಮನೆಗೆ ಬಂದಾಗ ಹೆಣ್ಮಕ್ಳು ಎಷ್ಟು ಖುಷಿಯಿಂದ ಇರ್ತಾರೋ ಹಾಗಿರಬೇಕು, ಈ ಹಬ್ಬಗಳನ್ನು ಮರಿಬಾರ್ದು. ಆಮೇಲೆ ಈ ಹಬ್ಬಗಳ ಜೊತೆಗೆ ಅದರ ಜೊತೆಗೆ ಇರುವಂತಹ ತಿಂಡಿಗಳು, ಊಟಗಳು, ಅದ್ರ ಬಗ್ಗೆಯೂ ಸಹ ತುಂಬ ಚೆನ್ನಾಗಿ ಅವರು ತಿಳಿ ಹೇಳಿದರು ಅಲ್ಲಿ ಎಲ್ಲ ಹೆಂಗಸ್ರಿಗೂ. ಆಮೇಲೆ ಅಲ್ಲಿ ಊಟದ ವ್ಯವಸ್ಥೆನೂ ಸಹ ಇತ್ತು. ಸೊ ಎಲ್ಲರಿಗೂ ಗೊತ್ತಾಗಲಿ ಅನ್ನುವ ಒಂದು ಕಾರಣಕ್ಕೆ ಈ ಒಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Thank you for watching.